ನಮಸ್ತೆ, ನಾನು ನಿಮ್ಮ ಜೀವಿ ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಸನ್ಮಾನ್ಯ ಶ್ರೀ ಧೀರುಭಾಯಿ ಅಂಬಾನಿ ಹಾಗೂ ಅವರ ಪುತ್ರ ಮುಕೇಶ್ ಅಂಬಾನಿಯವರ ಜಾತಕದ ವಿಚಾರಗಳನ್ನು ಹಾಗೂ ನಾನು ಮೊದಲೇ ಹೇಳಿದಂತೆ ಯಾವ ರೀತಿಯಾಗಿ ನಮ್ಮ ಒಂದು ಜೀನ್ಸ್ನಲ್ಲಿ RNA DNA ಅದೇ ಒಂದು ವಂಶದಲ್ಲೇ ಪ್ರವಹಿಸುತ್ತದೋ, ಗ್ರಹಗಳ ಸಂಯೋಗವೂ ಅಷ್ಟೇ, ಶುಭ ಯೋಗಗಳು ಅಷ್ಟೇ, ರಾಜಯೋಗಗಳು ಅಷ್ಟೇ, ಹಾಗೆಯೇ ದೋಷಗಳೂ ಸಹಿತ ಆ ಒಂದು ವಂಶವಾಹಿನಿಯಲ್ಲಿಯೇ ಇರುತ್ತದೆ. ಇಲ್ಲಿ 1932ನೇ ಇಸ್ವಿ 28ನೇ ತಾರೀಕು ಡಿಸೆಂಬರ್ ಸಂಜೆ 6:37ಕ್ಕೆ ಗುಜರಾತ್ನ ವೆರಾವಲ್ನಲ್ಲಿ ಧೀರುಭಾಯಿ ಅಂಬಾನಿಯವರ ಜನನವಾಯಿತು. ಧೀರುಭಾಯಿ ಅಂಬಾನಿಯವರದು ಧನುರ್ಲಗ್ನ ಧನುರ್ರಾಶಿ. ಧನುರ್ಲಗ್ನ ಧನುರಾಶಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಧೀರುಭಾಯಿ ಅಂಬಾನಿಯವರ ಜನ್ಮವೇನಿದೆ ಅದು ಸ್ವಸ್ಥ ಶನಿ, ಅಂದರೆ ಶನಿಯು ಮಕರ ರಾಶಿಯಲ್ಲಿದ್ದು ಮಕರ ರಾಶಿ ಶನಿಯ ರಾಶಿಯೇ ಆಗಿರುವುದರಿಂದ ಈ ಒಂದು ಸ್ವಸ್ಥ ಶನಿಯ ರಾಜಯೋಗ ಪ್ರಾಪ್ತವಾಯಿತು. ಹಾಗೆಯೇ ಚಂದ್ರನಿಂದ ಗುರು 10ನೇ ಮನೆ ಅಂದರೆ ಕೇಂದ್ರ ಸ್ಥಾನದಲ್ಲಿದ್ದು ಗಜಕೇಸರಿ ಯೋಗ ಸಹಿತ ಪ್ರಾಪ್ತವಾಯಿತು. ಹಾಗೆಯೇ ಗುರುವಿನ ದೃಷ್ಟಿ, ಗುರುವಿನ 5ನೇ ಮನೆಯ ದೃಷ್ಟಿ ಶನಿಯ ಮೇಲೆ ಇರುವುದರಿಂದ ಧರ್ಮ ಕರ್ಮಾಧಿಪತಿ ಯೋಗವು ಧೀರುಭಾಯಿ ಅಂಬಾನಿಯವರಿಗೆ ಜನ್ಮತಃ ಲಭ್ಯವಾಯಿತು. ಕುಜನ ಮನೆಯಲ್ಲಿ ಶುಕ್ರನ ಹಾಗೂ ಬುಧನ ಸಂಯೋಗವೇನಿದೆ, ನಿಮಗೆ ಧನುರ್ಲಗ್ನಕ್ಕೆ 6ನೇ ಮನೆಯ ಅಧಿಪತಿ ಶುಕ್ರನಾಗಿದ್ದು, ಯಾವಾಗ 6ನೇ ಮನೆ ಅಧಿಪತಿಯಾದಂಥ ಶುಕ್ರನು 12ನೇ ಮನೆಯಲ್ಲಿ ಬುಧನ ಜೊತೆ ಸ್ಥಿತನಾಗುತ್ತಾನೋ ಆಗ ನಿಮಗೆ ವಿಪರೀತ ರಾಜಯೋಗ, ಧನಯೋಗ ಧೀರುಭಾಯಿ ಅಂಬಾನಿಯವರಿಗೆ ಪ್ರಾಪ್ತವಾಗುತ್ತದೆ. ಈ ಒಂದು ವಿಪರೀತ ರಾಜಯೋಗ, ಧನಯೋಗ ಹಾಗೂ ಗಜಕೇಸರಿ ಯೋಗದಿಂದಾಗಿ ಶನಿ ಹಾಗೂ ಕುಜರು ಷಷ್ಟಾಷ್ಟಕ ಪರಿಸ್ಥಿತಿಯಲ್ಲಿ ಇರುವುದರಿಂದಲೇ ಅವರು ಎಲ್ಲ ರೀತಿಯ ವ್ಯಾಪಾರ ಮತ್ತು ಉದ್ಯಮಗಳನ್ನು ಸ್ಥಾಪಿಸಲು ಸಾಧ್ಯವಾಯಿತು. ಹೇಗೆಂದರೆ ಉಕ್ಕು, ಕಬ್ಬಿಣ, ಲೋಹಗಳು ಹಾಗೂ ದ್ರವ್ಯ ಪದಾರ್ಥಗಳಿಗೆ ಶನಿ ಮತ್ತು ಕುಜರ ಒಂದು ಸುಯೋಗವಿರಬೇಕು. ಹೀಗಾಗಿಯೇ ಆ ಒಂದು ಸುಯೋಗವು ಯಾವಾಗ ಶುಕ್ರನ ನಕ್ಷತ್ರದಲ್ಲಿ ಚಂದ್ರನಿದ್ದು ಶುಕ್ರನಿಗೆ ವಿಪರೀತ ರಾಜಯೋಗ ಬಂದು ಸಪ್ತಮ ಹಾಗೂ ದಶಮ ಅಧಿಪತಿಯಾದಂತಹ ಬುಧನು ಶುಕ್ರನೊಡನೆ ಯಾವಾಗ 12ನೇ ಮನೆಯಲ್ಲಿ ಯುತಿಯಾಗಿರುತ್ತಾನೋ ಆಗ ಲಕ್ಷ್ಮೀ ಯೋಗವೂ ಪ್ರಾಪ್ತವಾಗುತ್ತದೆ. ಇದಿಷ್ಟು ಧೀರುಭಾಯಿ ಅಂಬಾನಿಯವರ ಜಾತಕದ ಮುಖ್ಯ ಅಂಶಗಳು. ಅದೇ ಅಂಶಗಳು, ಅದೇ ರೀತಿಯ ಯೋಗಗಳು ಅವರ ಜ್ಯೇಷ್ಠ ಪುತ್ರನಾದಂತಹ ಮುಕೇಶ್ ಅಂಬಾನಿಯವರಿಗೂ ಇರುವುದನ್ನು ಗಮನಿಸಬಹುದು. ತಂದೆಯದು ಧನುರ್ರಾಶಿ, ಅದೇ ರೀತಿಯಾಗಿ ಮಗನದ್ದು ಧನುರ್ರಾಶಿ. ಆದರೆ ಮುಕೇಶ್ ಅಂಬಾನಿಯವರದು ಮೂಲಾ ನಕ್ಷತ್ರ ಧನುರ್ರಾಶಿ, ಧೀರುಭಾಯಿ ಅಂಬಾನಿಯವರದ್ದು ಪೂರ್ವಾಷಾಢ ನಕ್ಷತ್ರ ಧನುರ್ರಾಶಿ. ಧೀರುಭಾಯಿ ಅಂಬಾನಿಯವರಿಗೆ ಲಗ್ನದಿಂದ ಎರಡನೇ ಮನೆಯಲ್ಲಿ ಶನಿ, ಅದೇ ಮುಕೇಶ್ ಅಂಬಾನಿಯವರಿಗೆ ಲಗ್ನದಲ್ಲಿಯೇ ಶನಿ ವಕ್ರಿಯಾಗಿದ್ದು ಎರಡನೇ ಮನೆಯಲ್ಲಿ ಚಂದ್ರ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಚಂದ್ರನಿಂದ ಶನಿ ಎರಡನೇ ಮನೆಯಲ್ಲಿ, ಶನಿಯಿಂದ ಲಗ್ನ ಹಾಗೂ ಚಂದ್ರ 12ರಲ್ಲಿ. ಇಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ಚಂದ್ರ, ಚಂದ್ರನಿಂದ ಶನಿ ವಕ್ರಿಯಾಗಿ 12ರಲ್ಲಿ. ಹಾಗೆಯೇ ಇಲ್ಲಿ ಶುಕ್ರ, ಬುಧ, ರವಿ, ಚಂದ್ರ ಹಾಗೂ ಕುಜ, ಕೇತು ಯುತಿ ಏನಿದೆ ಮಗನ ಜಾತಕದಲ್ಲಿಯೂ ಅದೇ ರೀತಿಯಾಗಿ ರವಿ, ಶುಕ್ರ, ಬುಧ, ಕೇತು ಈ ಚತುರ್ಗ್ರಹ ಕೂಟವಿದೆ. ಹಾಗೆಯೇ ಇನ್ನೂ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರವೇನೆಂದರೆ, ಶನಿಯು ಮುಕೇಶ್ ಅಂಬಾನಿಯವರ ಜಾತಕದಲ್ಲಿ ವಕ್ರಿಯಾಗಿದ್ದು ಗುರುವೂ ಸಹಿತ ವಕ್ರಿಯಾಗಿದ್ದಾನೆ. ಯಾವಾಗ ಗುರು ಹಾಗೂ ಶನಿಯಂತಹ ತುಂಬ ದೊಡ್ಡ ಗ್ರಹಗಳು, ಬಲಶಾಲಿಯಾದಂತಹ ಎಲ್ಲ ರೀತಿಯ ಪರಿಣಾಮಗಳನ್ನು ಹೆಚ್ಚಾಗಿ ಕೊಡುವಂಥ ಗ್ರಹಗಳು ಗುರು, ಶುಕ್ರ ಮತ್ತು ಶನಿ. ಯಾವಾಗ ಗುರು ಮತ್ತು ಶನಿ ಈ ಎರಡೂ ಗ್ರಹಗಳು ವಕ್ರ ಸಂಚಾರದಲ್ಲಿದೆಯೋ ಆ ವಕ್ರ ಸಂಚಾರದಲ್ಲಿರುವಂತಹ ಗ್ರಹಗಳು ಅವುಗಳ ಕಾರಕತ್ವವನ್ನು ಒಂದಕ್ಕೆ ಬದಲಾಗಿ 10 ಪಟ್ಟು 20 ಪಟ್ಟು ಹೆಚ್ಚಾಗಿ ನೀಡುತ್ತಾನೆ. ಹೀಗಾಗಿ ಇಲ್ಲಿ ತಂದೆಗಿರುವಂತಹ ಸ್ಥಿತ್ಯಂತರಗಳೇ ಮಗನಿಗೂ ಇದ್ದು ಇಲ್ಲಿ ಯಾವ ರೀತಿಯಾಗಿ ಚಂದ್ರನಿಂದ ಕೇಂದ್ರದಲ್ಲಿ ಗುರುವಿದ್ದಾನೋ, ಇಲ್ಲಿ ಚಂದ್ರನಿಂದ ತ್ರಿಕೋಣದಲ್ಲಿ ಗುರುವಿದ್ದಾನೆ. ಹಾಗೆಯೇ ಗುರು ಮತ್ತು ಶನಿ ಇಬ್ಬರು ಪರಸ್ಪರ 1-10 ಸ್ಥಿತ್ಯಂತರವನ್ನು ಹೊಂದಿದ್ದಾರೆ. ಇಲ್ಲಿ ಧೀರುಭಾಯಿ ಅಂಬಾನಿಯವರಿಗೆ ಯಾವ ರೀತಿಯಾಗಿ ಲಕ್ಷ್ಮೀ ಯೋಗ, ವಿಪರೀತ ರಾಜಯೋಗ, ಧನಯೋಗಗಳು ಪ್ರಾಪ್ತವಾಯಿತೋ, ಅದೇ ರೀತಿಯಾಗಿ ಮುಕೇಶ್ ಅಂಬಾನಿಯವರ ಜಾತಕದಲ್ಲಿಯೂ ಸಹಿತ ನಿಮಗೆ ಲಗ್ನದಿಂದ 12ನೇ ಮನೆಯಲ್ಲಿರುವಂತಹ 12ನೇ ಮನೆಯ ರಾಶಿಯ ಅಧಿಪತಿಯಾದಂತಹ ಶುಕ್ರನು ನಿಮಗೆ 6ನೇ ಮನೆಯಲ್ಲಿ ರವಿಯೊಡನೆ ಬುಧ ಹಾಗೂ ಕೇತುವಿನೊಡನೆ ಇದ್ದಾನೆ. ಇದೂ ಅಷ್ಟೇ ಮುಕೇಶ್ ಅಂಬಾನಿಯವರಿಗೆ ಶುಕ್ರನಿಂದಲೇ ವಿಪರೀತ ರಾಜಯೋಗ ಲಭ್ಯವಾಯಿತು. ಹೇಗೆಂದರೆ 12ನೇ ಮನೆ ಅಧಿಪತಿ ಶುಕ್ರ 6ನೇ ಮನೆಯಲ್ಲಿರುವುದು, ಅದರ ಜೊತೆಗೆ 6ನೇ ಮನೆ ಅಧಿಪತಿಯಾದಂತಹ ಕುಜನು ಆ ಒಂದು ಸ್ಥಿತಿಯು ಅತ್ಯಂತ ಉತ್ತಮ ಅಂಶಗಳಲ್ಲಿ ಇರುವುದರಿಂದ ತಂದೆಗೆ ಇರುವಂತಹ ಧನಯೋಗ, ಲಕ್ಷ್ಮೀಯೋಗ, ವಿಪರೀತ ರಾಜಯೋಗಗಳ ಜೊತೆಗೆ ಮುಕೇಶ್ ಅಂಬಾನಿಯವರಿಗೆ ಭಾಗ್ಯಯೋಗವೂ ಪ್ರಾಪ್ತಿಯಾಗಿದೆ. ದೇವೇಗೌಡ ಹಾಗೂ ಕುಮಾರಸ್ವಾಮಿಯವರ ತಂದೆ ಮಕ್ಕಳ ಜಾತಕದಲ್ಲಿ ಯಾವ ರೀತಿಯಾಗಿ ಉತ್ತಮ ಯೋಗಗಳು ತಂದೆಯಿಂದ ಮಗನಿಗೆ ಲಭ್ಯವಾಯಿತೋ, ಅದೇ ರೀತಿಯಾಗಿ ಧೀರುಭಾಯಿ ಅಂಬಾನಿಯವರ ಜಾತಕದಲ್ಲಿದ್ದಂತಹ ಎಲ್ಲ ರೀತಿಯ ಗ್ರಹಗಳ ಉತ್ತಮ ರಾಜಯೋಗಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮುಕೇಶ್ ಅಂಬಾನಿಯವರಿಗೂ ಲಭ್ಯವಾಗಿರುವುದನ್ನು ಗಮನಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಸಾಧಕರಾದಂತಹ ತಂದೆ ಹಾಗೂ ಮಗನ ಜಾತಕದೊಂದಿಗೆ ಬರುತ್ತೇನೆ. ನಿಮ್ಮ ಸಂಯುಕ್ತ ಕರ್ನಾಟಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನಮಸ್ತೆ.